ಅನೇಕರು ಪಾರ್ಟಿ ಇವತ್ತು ಬರ್ತಾ ಇದ್ದಾರೆ. ಅದರ ಸವಿವರವಾದ ಮಾಹಿತಿಯನ್ನು ಅಲ್ಲಿನ ಸ್ಥಳೀಯ ಶಾಸಕರು, ಸ್ಥಳೀಯ ನಾಯಕರು ಕೊಡ್ತಾರೆ. ಈಗ ಸದ್ಯ ನನಗೆ ಆ ಸಂಪೂರ್ಣ ವಿವರಗಳ ಮಾಹಿತಿ ಇಲ್ಲ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಎಲ್ಲವೂ ಸ್ಪಷ್ಟ ಇದೆ. DK Shivakumar ಮತ್ತು ಇವರ ಜಗಳ ಮತ್ತು ಅವರಿಗೆ ಸರಿಯಾದ ಸರ್ಕಾರ ನಡ್ಸೋಕ್ಕಾಗ್ತಾ ಇಲ್ಲ, ನಾವು ಸರ್ಕಾರ ನಡ್ಸೋಕ್ಕಾಗ್ತಾ ಇಲ್ಲ ಅಂತ ತಿಳ್ಕೊಂಡು ಅನಗತ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರದ ಮೇಲೆ ಆರೋಪವನ್ನು ಹೊರಿಸುವಂಥದ್ದು. 75% SDRF ದುಡ್ಡು ಭಾರತ ಸರ್ಕಾರ ಕೊಡ್ತದೆ. ಆ ದುಡ್ಡನ್ನು ಹಂಚಿ ಬಿಡುಗಡೆ ಮಾಡೋದು ಬಿಟ್ಟು ಕೇಂದ್ರ ಸರ್ಕಾರದ ಕೋರ್ಟಿಗೆ ಹೋಗುವಂಥದ್ದು. ಆಮೇಲಿಂದ ದೊಡ್ಡ ಪ್ರಮಾಣದಲ್ಲಿ ನಾವು ಕೊಟ್ಟಿದ್ದೇವೆ ದುಡ್ಡು. UPA ಸರ್ಕಾರದಾಗ 60,000 ಕೋಟಿ ರೂಪಾಯಿ ನಮ್ಮ ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ದಾಗಿದ್ದರೆ ಇವತ್ತು 2,70,000 80,000 ಕೋಟಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಗ್ರ್ಯಾಂಟಿನ್ ನೀಡಿದಾಗ ಆ ಕಾಲದಲ್ಲಿ 40,000 ಇದ್ದರೆ ಇವತ್ತು 2,30,000 40,000 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಇವೆಲ್ಲ ಇದ್ದು ಸಹಿತ ಸುಳ್ಳು ಸುದ್ದಿಯನ್ನು ಜನರ ಮುಂದೆ ಹೇಳಿ ತಮಗೇನು ಇವತ್ತು ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದನ್ನು ನಮ್ಮ ಮೇಲೆ ಹಾಕುವ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಜನರಿಗೂ ಅನಿಸಿದೆ, ಶಾಸಕರಿಗೂ ಅನಿಸಿದೆ, ಈ ಸರ್ಕಾರ ಇದ್ದು ಅವ್ರ ಪಕ್ಷದ ಶಾಸಕರಿಗೆ ಜನರಿಗೂ ಅನಿಸಿದೆ ಸರ್ಕಾರ ಇದ್ದರೆ ಅಷ್ಟು ಬಿಟ್ಟರೆ ಅಷ್ಟು ಅಂತ. ಹಾಗಾಗಿ ಮುಖ್ಯಮಂತ್ರಿ ಒಬ್ಬ ಅಶಕ್ತ ಮುಖ್ಯಮಂತ್ರಿ ಆಗಿರೋದ್ರಿಂದ ಈ ರೀತಿಯಾದಂಥ ಚಟುವಟಿಕೆಗಳು ಶಾಸಕರು ಮಾಡ್ತಾಯಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳಿದೆ, ನಾವು ಅದನ್ನು ಒಪ್ಕೊಂಡಿದ್ದೀವಿ. ಆದರೆ ಕಾಂಗ್ರೆಸ್ ಪಾರ್ಟಿಯವರು ಮೊದಲನೇದ್ದು, ಕಾಂಗ್ರೆಸ್ ಪಾರ್ಟಿ ಇಷ್ಟು ವರ್ಷ ಸರ್ಕಾರ ಇದ್ದಾಗ ಎಲ್ಲ ಕ್ಯಾಶ್ದಲ್ಲೇ ನಡೀತಿತ್ತಲ್ಲ, ಆವಾಗ ಭಾಳ ಪ್ರಾಮಾಣಿಕವಾಗಿ ಚುನಾವಣೆ ನಡೆಸ್ತಾ ಇತ್ತ ಇಲ್ಲ. ಈಗ ಅಟ್ಲೀಸ್ಟ್ ನಾವು ಕಪ್ಪು ಹಣವನ್ನು ಚುನಾವಣೆಯಿಂದ ದೂರಿಟ್ಟಿದ್ವಿ. ಯಾಕಂದ್ರೆ ಬಾಂಡ್ ಕೊಡಬೇಕು ಅಂದ್ರೆ ಅದರಲ್ಲಿ ನೀವು ಚೆಕ್ ಮೂಲಕವೇ ಕೊಡಬೇಕಾಗ್ತಿತ್ತು, ಚೆಕ್ ಮೂಲಕವೇ ಬ್ಯಾಂಕಿಗೆ ಸಂದಾಯ ಮಾಡಬೇಕಾಗ್ತಿತ್ತು. ಸೊ ಹಾಗಾಗಿ ಅಟ್ಲೀಸ್ಟ್ ಅಷ್ಟರ ಮಟ್ಟಿಗೆ ಒಳ್ಳೇದಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಅದು ಒಂದು ಸುಧಾರಣೆಯ ಹೆಜ್ಜೆ, ಒಂದು ಪಥದಲ್ಲಿ ಮೊದಲನೇ ಹೆಜ್ಜೆ ಆಗಿತ್ತು. ಆದರೂ ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನೋದಕ್ಕೆ ಅದನ್ನು ಮಾನ್ಯ ಮಾಡಲೇಬೇಕು. ಸುಪ್ರೀಂ ಕೋರ್ಟ್ ಸರ್ವೋಚ್ಚ, ಅದನ್ನು ನಾವು ಮಾನ್ಯ ಮಾಡಿ ಮುಂದೆ ಹೋಗ್ತಾ ಇದ್ವಿ. ಕಾಂಗ್ರೆಸ್ ಪಾರ್ಟಿಗೆ 1600 ಕೋಟಿ ಬಂತಲ್ಲ, 16 ಅದು ಹೆಂಗೆ ಬಂತು? ಅದೆಲ್ಲಿದೆ? ಅದು ಒಂದೇ ರಾಜ್ಯದಲ್ಲಿದ್ದಂಥ TMCಗೆ ಬಂತಲ್ಲ, ಅದೆಲ್ಲಿದೆ? ನೀವು ತೊಗೊಂಡ್ರೆ ಸಾಚಗಳು, ನಾವು ತೊಗೊಂಡ್ರೆ ನಾವು ಇದನ್ನು ಒಂದು ಸುಧಾರಣೆಯ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೀವಿ. ಇದು ಇನ್ನೂ ಸುಧಾರಣೆ ಆಗ್ಬೇಕಂತ ಸುಪ್ರೀಂ ಕೋರ್ಟ್ ಬಯಸಿದರೆ ಅದನ್ನು ನಾವು ಸಂಪೂರ್ಣವಾಗಿ ಒಪ್ತೀವಿ. ಆದರೆ ಈಗ ಕಾಂಗ್ರೆಸ್ ಪಾರ್ಟಿ ತಾನು ಸಾಚ, ಉಳಿದವರೆಲ್ಲ ಇದು ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. ನಿಮ್ಮ ಕಾಲದಲ್ಲಿ 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿತ್ತು. ನೀವು ಅವಾಗ ಎಷ್ಟು ಕಲೆಕ್ಟ್ ಮಾಡಿದ್ದೀರಿ ನೀವು ನಿಮ್ಮ ಪಾರ್ಟಿಗೆ ಅಂತ ಹೇಳಿ. ಬೇಲ್ ಮೇಲಿದ್ದಾರೆ ಇಬ್ಬರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಯಂಗ್ ಇಂಡಿಯಾ ಕೇಸ್ದಲ್ಲಿ ಇದೆ, ನೆನಪಿಟ್ಕೋಬೇಕು. ಅವ್ರಿಗೆ ನಂಬಿಕೆ ಬಂದಿರೋದು ಭಾಳ ಒಳ್ಳೆಯದು. ಆದರೆ ಚುನಾವಣೆ ಸಂದರ್ಭದಲ್ಲಿ ಅವರು ಹಿಂದುವನ್ನು ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಕಾಂಗ್ರೆಸ್ಗೆ ಅನಿಸಿರೋದು BJPಯ ಒಂದು ಮೊದಲನೇ ಜಯ ಅದು.